ಹಾಯ್ ಹಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏನಪ್ಪ ಇವತ್ತು ಈ ರೀತಿಯಾಗಿ ವಿಡಿಯೋ ಮಾಡ್ತಾಯಿದ್ದೀನಿ, ತಾಳಿಯಿಂದ ತೋರಿಸ್ತಾ ಇದ್ದೀನಿ ಅಂತಂದರೆ, ಅಮ್ಮನ ಮನೇಲಿ ಒಂದು ಹರಕೆನ ಕಟ್ಕೊಂಡಿದ್ದು ಜಶ್ವಿತ್ಗೋಸ್ಕರ. ಸೊ ಅದ್ರದ್ದು ಹರಕೆ ತೀರ್ಸೋಕ್ಕೋಸ್ಕರ ಅಮ್ಮ ದೇವರಿಗೆ ಅಂತೇಳಿ ತಾಳಿನ ತಂದಿದ್ರು. ನೋಡ್ತಾ ಇರ್ಬೋದು, ಹಬ್ಬ ಮಾಡೋದಕ್ಕೆ ಎಷ್ಟು ಥರ ಸಾಮಾನು ತಂದಿಟ್ಟಿದ್ದಾರೆ ಅಂದರೆ, ಇದು ಒಂದು ನಾನ್ ವೆಜ್ ಮಾಡೋದು ದೇವರಿಗೆ. ಮರಿ ಹೊಡಿತಾರೆ, ಮರಿ ಹೊಡೆದು ಮಾಡೋವಂಥದ್ದು ಹಬ್ಬ. ಸೊ ಅದಕ್ಕೆ ಅಮ್ಮ ದೇವರಿಗೆ ಮಡ್ಲಕ್ಕೆಲ್ಲ ತುಂಬಕ್ಕೆ ಸೀರೆ ಏನೇನೋ ತಂದಿದ್ರು. ನಾನು ಅದನ್ನು ಸುಮ್ಮನೆ ತೋರಿಸ್ತಾ ಇದ್ದೆ. ನಾನು ಇದನ್ನು ವ್ಲಾಗ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ನನ್ನ ತಮ್ಮ ವ್ಲಾಗ್ ಮಾಡು, ಇರಲಿ ಇದು ಚೆನ್ನಾಗಿರುತ್ತೆ ಅಂತ ಹೇಳಿ ಅವ್ನು ಹೇಳಿದ್ದಕ್ಕೆ ವ್ಲಾಗ್ ಮಾಡಿದೆ. ಇಲ್ಲಾಂದರೆ ನಾನು ವ್ಲಾಗ್ ಮಾಡ್ಕೋತಿರ್ಲಿಲ್ಲ ಇದನ್ನು. ಅಯ್ಯೋ ಹೋಗ್ಬಿಡು, ಇನ್ನೊಂದು ಸಲ ಮಾಡ್ಕೊಂಡ್ರಾಯ್ತು, ಅಂದರೆ ಬೇರೆ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಹೇಳಿ. ನೋಡ್ತಾ ಇರ್ಬೋದು, ಹೂವು ಹಣ್ಣು ಏನೇನೋ ಮಾಮೂಲಿ ಪೂಜೆಗೆ ಬೇಕಾಗುತ್ತಲ್ಲ ಅದೆಲ್ಲ ಸಾಮಾನು ತಂದಿದ್ರು ಅಮ್ಮ. ಅದಕ್ಕೆ ಒಂದು ಸಲ ಚೆಕ್ ಮಾಡಿಬಿಡು, ಎಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳ್ತಾಯಿದ್ರು ನನಗೆ. ಸೊ ಅದಕ್ಕೆ ನಾನೆಲ್ಲ ತೆಗೆದು ತೆಗೆದು ನೋಡ್ತಾ ಇದ್ದೆ ಏನೇನು ತಂದಿದ್ದಾರೆ ಅಂತೇಳಿ. ಮಡ್ಲಕ್ಕಿ ತುಂಬಕ್ಕೆ ಹೂವು ಅದೇನೇನೋ ಇರುತ್ತಲ್ಲ, ಸೊ ಅದನ್ನೆಲ್ಲ ತಂದಿದ್ದರು. ಅದನ್ನೆಲ್ಲ ನೋಡಿ ನಾನು ಫ್ರಿಜ್ಜಿಗೆ ಎತ್ತಿಡೋ ಅಂಥದ್ದನ್ನು ಐಟಮ್ಸ್ ಎಲ್ಲ ತೆಗೆದು ಅದನ್ನು ಎತ್ತಿ ಇಡ್ತಾಯಿದ್ದೆ. ಇನ್ನು ಅಮ್ಮ ತಡಿ ದೇವರಿಗೆ ಕೊಡಬೇಕಲ್ಲ ತಾಳಿನ, ಅದನ್ನು ದಾರದಲ್ಲಿ ಪೋಣಿಸೋಣ, ಅರ್ಶಿನ ದಾರದಲ್ಲಿ ಪೋಣಿಸೋಣ ಅಂತೇಳಿ ಹೇಳಿದ್ರು. ಸೊ ಅದಕ್ಕೆ ನಾನು ಅರ್ಶಿನ ದಾರ ತಂದುಕೊಟ್ಟೆ ಅಮ್ಮಂಗೆ. ಅಮ್ಮ ಪೋಣಿಸ್ತಾಯಿದ್ರು. ಹಾಗೆ ನಮ್ಮ ಚಿಕ್ಕಮ್ಮನೂ ಕೂಡ ಜಾಯ್ನ್ ಆದರು ಅವ್ರ ಜೊತೆಗೆ. ನಮ್ಮ ಲಡ್ಡು ಏನು ಮಾಡ್ತಾವ್ರೆ ಅಂತ ಸುಮ್ಮನೆ ಓಡಾಡ್ತಾ ಇದ್ದ ಆ ಕಡೆಯಿಂದ ಈ ಕಡೆ. ಆಮೇಲೆ ಚಿಕ್ಕಮ್ಮನೂ ಬಂದು ಅವ್ರ ಜೊತೆಗೆ ಕೂತ್ಕೊಂಡು ಅವರು ಕೂಡ ಪೋಣಿಸ್ತಾಯಿದ್ರು. ಅಮ್ಮ ದೇವರಿಗೆ ತಾಳಿ ಮತ್ತು ಜೋಡಿ ಮರಿ ಹೊಡಿತೀನಿ ಅಂತ ಹೇಳಿ ಜಶ್ವಿತರಲ್ಲಿ ಆರಿಸ್ಕೊಂಡಿತ್ತು. ಸೊ ಅದಕ್ಕೆ ಆಯಿತು ಅಂದರೆ ನಾವು ಮಾರಿ ಹಬ್ಬನ ಸಿಂಪಲಾಗಿ ಮಾಡ್ಕೊಂಡ್ವಿ. ಈ ಹಬ್ಬ ಮಾಡೋದಕ್ಕೋಸ್ಕರನೇ ನಾವು ಮಾರಿ ಹಬ್ಬನ ಸಿಂಪಲಾಗಿ ಮಾಡ್ಕೊಂಡ್ವಿ. ಆವಾಗಲೇ ಜನನ ಕರೆಯೋಣ ಅಂತ ಹೇಳಿ ಆ ರೀತಿಯಾಗಿ ಮಾಡ್ಕೊಂಡಿದ್ದು. ಇಲ್ಲೆಲ್ಲ ಪೋಣಿಸ್ಕೊತಾಯಿದ್ರು ದೇವರಿಗೆ. ಎಷ್ಟು ಬೇಕಷ್ಟು ಉದ್ದ ದಾರಾನ ತೊಗೊಂಡು ಚಿಕ್ಕಮ್ಮ ಮತ್ತು ಅಮ್ಮ ಇಬ್ಬರು ಕಟ್ ಮಾಡಿ ಹಾಕೋತಾಯಿದ್ರು. ಏನೋ ಮಕ್ಳಿಗೆ 12 ವರ್ಷದೊಳಗಡೆನೆ ಏನು ಹರಕೆ ಕಟ್ಕೊಂಡಿರ್ತೀವೋ ಅದನ್ನು ಮುಗಿಸ್ಬಿಡ್ಬೇಕು ಅಂತ ಹೇಳ್ತಾರೆ. ಸೊ ನಮ್ಮ ಅಜ್ಜಿ ಹಂಗೆ ಅಂತ ಹೇಳ್ತಾ ಇತ್ತು. ಸೊ ಅದಕ್ಕೆ ಬೇಗನೆ ಮುಗಿಸ್ಕೊಂಬಿಡೋಣ ನಾವು ಹರಕೆನ ಅಂತ ಹೇಳಿ ಅಮ್ಮ ಅವರು ಹರಕೆನ ಅಂದರೆ ಅಲ್ಲೇ ಇದ್ನಲ್ಲ ಜಶ್ವಿತ್, ಸೊ ಅಂದರೆ ಅಕ್ಕನೂ ಬರ್ಬೋದು, ಇನ್ನು ಅವಳು ಕೂಡ ಪಾಪುಗೆ 8 ತಿಂಗಳು ತುಂಬಿತು. ಅದಕ್ಕೆ ಸೊ ಅವಳು ಇನ್ನು ಇಲ್ಲಿ ಬಂದುಬಿಟ್ರೆ ಅವ್ನು ಸ್ಕೂಲ್ಗೆ ಸ್ಟಾರ್ಟ್ ಆಗಿಬಿಟ್ರೆ ಕಷ್ಟ, ಈ ರಜೆ ಟೈಮಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿದ್ವಿ. ಬಟ್ ಅವ್ನಿಗೆ ಎಕ್ಸಾಮ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಸ್ಕೂಲ್ಗೆ ಹೋಗ್ತಾ ಇದ್ದ, ಬಟ್ ರಜಾ ಹಾಕ್ಸಿದ್ವಿ ಅಷ್ಟೇ. ಸೊ ಈ ಟೈಮಲ್ಲಿ ಬೆಸ್ಟು ಮಾರಿ ಹಬ್ಬಗಳೆಲ್ಲ ಆದಮೇಲೆ ಮಾಡ್ಕೊಬಿಟ್ರೆ ಅಂತ ಹೇಳಿ ಈ ಟೈಮಲ್ಲೇ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು, ಇದೇ ಎರಡು ಮರಿನ ತಂದಿದ್ದು ಅಪ್ಪ. ಇದೇ ಎರಡು ಮರಿನ ದೇವರಿಗೆ ದೇವ್ರಹಬ್ಬ ಮಾಡೋದು ನಾವು. ಪಾಪ ಅವ್ನು ನೋಡ್ತಾಯಿದ್ರೆ ತುಂಬಾ ಬೇಜಾರಾಗ್ತಾಯಿತ್ತು ನನಗೆ. ನಾವು ನೋಡಿಲ್ಲಿ ಎಷ್ಟು ಕತ್ತಲೆ ಅಂದರೆ ಬೆಳಗಿನ ಜಾವ 3:30 ಆಗಿತ್ತು. ಸೊ ನಾನು ಈಚೆ ತಗೋತಾ ಇದ್ದೆ, ವೀಡಿಯೋ ಮಾಡ್ಕೋತಾ ಇದ್ದೆ. ಅಮ್ಮ ಏನಾದರೂ ಕಾಣಿಸುತ್ತೆ ಬಾ ಅಲ್ಲಿ ಅಂತ ಅಂದ್ಬಿಟ್ಟು ಎದುರಿಸ್ತಾಯಿದ್ರು. ಸೊ ಆಯಿತು ಅಂತ ಅಂದ್ಬಿಟ್ಟು ನಾನು ಅಮ್ಮ ಇಬ್ಬರು ಮೇಲ್ಗಡೆ ಮಲಗಿದ್ವಿ. ಭಾವ ಕೂಡ ಬಂದಿದ್ದರು ಅವತ್ತೇ ನೈಟೇ ಬಂದಿದ್ದರು, ಗುರುವಾರ ನೈಟ್ ಬಂದಿದ್ದು. ನಾವಿದ್ದು ಹಬ್ಬ ಬಂದು ಶುಕ್ರವಾರ ಮಾಡಿದ್ದು. ಸೊ ನಾನು ಬಂದು ಒಳಗಡೆ ಎಲ್ಲ ಫುಲ್ ಎಲ್ಲ ಮಲ್ಗೋರೆ, ಯಾರೂ ಎದ್ದಿರಲಿಲ್ಲ. ನಾನು ಅಮ್ಮ ಇಬ್ಬರೇ ಎದ್ದಿದ್ದು. ಎದ್ದು ಸ್ನಾನ ಮಾಡಿಕೊಂಡು ಬೇಗ ಬೇಗ ರೆಡಿಯಾಗಿ ಹೋಗೋಣ ಅಂತೇಳಿ ಬೆಳಗಿನ ಜಾವನೇ ನಾವು ಹೊರಡಬೇಕಾಗಿತ್ತು. ಸೊ ಒಂದು 5, 5:30ಗೆಲ್ಲ ಹೋಗೋಣ ಅಂತ ಹೇಳಿದರು ಅಪ್ಪ. ಸೊ ಇಲ್ಲೆಲ್ಲ ಸಾಮಾನೆಲ್ಲ ಗುಡ್ಡೆ ಹಾಕಿ.
ಎದ್ರ ಮಮ್ಮಿ.
ಒಲೆ ಉರಿಯಾಗ್ತೈತೆ ಒಲೆ.
ಹಾಂ. ಸೋಲಾರ್ ನೀರು ಸ್ವಲ್ಪ ಇರ್ಬೇಕು ನೋಡಿ ಸ್ವಲ್ಪ.
ಅದರಲ್ಲೂ ಕಾದಿರಬೇಕು. ನಾನು ಎಲ್ಲ ಮನೆಯೆಲ್ಲ ಒರೆಸಿ ಕಸ ಎಲ್ಲ ನೈಟೇ ಗುಡಿಸಿದ್ದೆ. ಸೊ ಅದಾದಮೇಲೆ ಬೆಳಗ್ಗೆ ಜಾವ ಎಲ್ಲ ಎದ್ದು ಮನೆ ಒರೆಸಿ ಎಲ್ಲ ಮಾಡಿ ಪೂಜೆ ಮಾಡಿ ಹೊರಡ್ಬೇಕಿತ್ತಲ್ವ, ಸೊ ಅದಕ್ಕೆಲ್ಲ ಕೆಲಸ ಮಾಡಿದೆ. ಲಡ್ಡು ಜಶ್ವಿತ್ನು ಕೂಡ ನಮ್ಮ ಜೊತೆಗೆ ಕರ್ಕೊಂಡೋದ್ವಿ. ಅಕ್ಕ ಮತ್ತು ಪಾಪು ಅಂದರೆ ಭಾವ ನಮ್ಮನ್ನೆಲ್ಲ ಒಂದು ಸಲ ಬಿಟ್ಟರು. ಅಂದರೆ ನಮ್ಮ ಚಿಕ್ಕಮ್ಮ ಅವರೆಲ್ಲ ಬಂದ್ರಲ್ಲ, ಸೊ ಅವರು ಒಂದು ಸಲ ಬಂದು ಅವ್ರನ್ನೆಲ್ಲ ಬಿಟ್ಟು ಆಮೇಲೆ ನಾನು ಬೆಳಕಾದ್ಮೇಲೆ ಬರ್ತೀನಿ ಅಂತ ಹೇಳಿದ್ಲು ಅಕ್ಕ ಅಂತೇಳಿ ಅವರು ಕೂಡ ವಾಪಸ್ ಮನೆಗೆ ಬಂದರು.
ಹೋಗು ನೀನು ಮುಂದಕ್ಕೆ ಮುಂದಕ್ಕೆ ಕುತ್ಕೊ.
ನೋಡ್ತಾ ಇರ್ಬೋದು, ಎಲ್ಲ ಹೋಗ್ತಾ ಇದ್ದಾರೆ ಕಾಡತ್ತಕ್ಕೆ.
ನಾನು ವಿಡಿಯೋ ಮಾಡ್ಕೊಳಕ್ಕ ಅಂತ ಬಂದಿ.
ನಾನು ನನ್ನ ತಮ್ಮನ ಜೊತೆ ಬಂದೆ, ಯಾಕಂದರೆ ವ್ಲಾಗ್ ಮಾಡ್ಕೊಳಕ್ಕೆ ನನಗೂ ಈಸಿ ಆಗುತ್ತೆ, ಅದೆಲ್ಲ ಸುತ್ತ ನೋಡೋಕ್ಕೂ ಚೆನ್ನಾಗಿರುತ್ತೆ.
ಅದು ನಾವು ಜಾಮೂನ್ ಮಾಡೀವಿ ನಮ್ಮ ಮನೇಲಿ ಅಂತಿತ್ತು ಆ ಗಂಡು.
ಕತ್ತಲೆಯಲ್ಲಿ ಬೆಳಗಿನ ಜಾವದಲ್ಲಿ ಸೂರ್ಯ ಇರ್ತಾರಲ್ಲ, ಅದೆಲ್ಲ ನೋಡ್ಬೋದು, ಚೆನ್ನಾಗಿರುತ್ತೆ ಅಂತೇಳಿ ನಾನು ಅವನ ಜೊತೆ ಬೈಕಲ್ಲಿ ಬಂದೆ.
ತಂದಿದಾರ ತಂದೆ ಏ ತೆಗಿತಾರ.
ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಕತ್ತಲೆ ಇತ್ತು. ಅವನು ಹೇಳ್ತಾ ಇದ್ದ, ನೋಡು ಎಷ್ಟು ಕತ್ತಲೆ ಐತೆ, ಕತ್ತಲೆಲ್ಲ ಓಡಾಡೋರು ಎಷ್ಟು ಕಷ್ಟ ಅಲ್ವಾ ಅಂತೇಳಿ ನಾನು ಅವನಿಬ್ಬರು ಮಾತಾಡ್ಕೊಂಡು ಹಾಗೆ ಹೋಗ್ತಾಯಿದ್ವಿ.
ನಿಮ್ ಬಾವ
ನಾವೇ ಫಸ್ಟ್ ಹೊರಟೋದ್ವಿ. ಆಟೋ ಮತ್ತು ಭರತ್ ಬಾವ ಇಬ್ಬರು ಕಾರಲ್ಲಿ ಬರ್ತಿದ್ರಲ್ಲ, ಅವರಿಬ್ಬರು ಹಿಂದೆನೇ ಆಗೋದ್ರು. ನಾವು ಮುಂದೆ ಫಾಸ್ಟಾಗಿ ಬಂದ್ಬಿಟ್ಟು ಅವನು ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಬಾ, ನಾವು ಫಸ್ಟ್ ಹೋಗಿ ಅಂತೇಳಿ, ಪೆಟ್ರೋಲ್ ಹಾಕ್ಸ್ಕೊತೀನಿ ನೀನು ಇಲ್ಲೇ ನಿಂತಿರು ಅಂತೇಳಿ ನಿಲ್ಲಿಸ್ಬಿಟ್ಟು ಹೋದ. ಅವ್ರು ಇನ್ನೂ ಬಂದೇ ಇರಲಿಲ್ಲ. ಅವ್ರು ಬಂದಾದಮೇಲೆ ಅವ್ರ ಜೊತೆಗೆ ನಾವು ಕೂಡ ಜಾಯ್ನ್ ಆಗಿ ಹೋಗೋಣ ಅಂತೇಳಿ ಹೋಗ್ತಾ ಇಲ್ಲಿ ಆಟೋ ಕೂಡ ಮುಂದೆ ಪಾಸ್ ಆಯಿತು, ಕಾರು ಕೂಡ ಪಾಸ್ ಆಯಿತು.
ಹೋದ್ರು. ಇಲ್ಲಿ ಇಲ್ಲಿ ಕಾರ್ ಹೋಯ್ತಾ ಹೋಗಿ.
ನಾವು ಅವ್ರ ಹಿಂದೆ ಹೋದ್ವಿ.
ಪಪ್ಪ ಹಿಂದೆ ಬರ್ತಾರೆ.
ಫಸ್ಟ್ ಆದರೆ ದೇವಸ್ಥಾನ ಫಸ್ಟ್ ಹೋಗಿದ್ದೆ ನಾವು. ಅವರೆಲ್ಲ ಬಳಸ್ಕೊಬರ್ತಿದ್ದಂಗೆ ನಾವು ಟೂ ವೀಲರಲ್ವ ಹೊರ್ಟೋಗ್ಬಿಟ್ವಿ ಬೇಗ. ಅವ್ರು ಸ್ವಲ್ಪ ನಿಧಾನಕ್ಕೆ ಬಂದರು. ನೋಡ್ಬೋದು, ಚಿಕ್ಕಪ್ಪ, ನನ್ನ ತಮ್ಮಂದಿರು ಎಲ್ಲ ಆಟೋದಲ್ಲೇ ಹತ್ಕೊಂಡಿದ್ರು. ಅವರೆಲ್ಲ ನೋಡ್ತಾಯಿದ್ರು, ಇದು ವೀಡಿಯೋ ಮಾಡೋದು ಬಿಡಲ್ವಾ ನೀನು ಅಂತೇಳಿ ರೇಗಿಸ್ತಾಯಿದ್ರು ನನ್ನ ತಮ್ಮಂದಿರೆಲ್ಲರೂ. ಸೊ ಇರಲಿ ಅಂತ ಹೇಳಿ ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ನೋಡ್ಬೋದು ಎಷ್ಟು ಕತ್ತಲೆ, ಬಟ್ ಅಲ್ಲಿ ಚಿರತೆ ಎಲ್ಲ ಓಡಾಡುತ್ತೆ ಅಂತ ಹೇಳ್ತಾ ಇದ್ದ ನನ್ನ ತಮ್ಮ. ನನಗೆ ಭಯ ಬೇರೆ ಆಗ್ತಾಯಿತ್ತು. ಹಂಗೂ ನಾವು ಫಸ್ಟೇ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಅದು ಸ್ವಲ್ಪ ಕಾಡು ಮಧ್ಯದಲ್ಲಿದೆ ದೇವಸ್ಥಾನ, ತಾಂಡೂಪುರದ ಹತ್ರ ಇರೋದು ಈ ದೇವಸ್ಥಾನ.
ಓ, ಇಲ್ಲಿಂದ ರೋಡ್ ಚೆನ್ನಾಗದ.
ನಮ್ಮನೆ ದೇವ್ರು, ಅಮ್ಮನ ಮನೆ ದೇವ್ರು ಬಂದು ತೊಟ್ಟಿತಾಳಮ್ಮ ಅಂತ ಹೇಳಿ ದೇವ್ರ ಹೆಸರು. ಸೊ ಅದು ಕಾಡು ಮಧ್ಯದಲ್ಲಿದೆ, ಊರು ಸ್ವಲ್ಪ ಆ ಕಡೆ ಇದೆ, ಊರಿಂದ ಒಳಗೆ ಬರಬೇಕು, ಸ್ವಲ್ಪ ಸುತ್ತಮುತ್ತ ಎಲ್ಲ ಕಾಡು ಥರನೇ ಇದೆ.
ಹಾಕ್ಸಬಿಟ್ರಲ್ಲ ಬಾವ ಬಂದು.
ದೇವಸ್ಥಾನದ ಹತ್ರ ನಾನು ನನ್ನ ತಮ್ಮ ಫಸ್ಟೇ ಬಂದ್ವಿ. ಆಮೇಲಿಂದ ಅಮ್ಮ ಅವರು ಕಾರಲ್ಲಿ ಮತ್ತು ಆಟೋದಲ್ಲಿ ಬೈಕಲ್ಲೂ ಕೂಡ ಬಂದರು. ಎಲ್ಲ ಬರೋರೆಲ್ಲ ಬಂದರು. ಇಲ್ಲೇ ನಾವು ಹಬ್ಬನ ಮಾಡೋದು, ಇದೇ ಜಾಗದಲ್ಲಿ ಹಬ್ಬನ ಮಾಡೋದು. ಸೊ ಅಲ್ಲಿಗೆ ಬಂದೆ. ಅಲ್ಲಿ ಬಂದಾಗ ಗುಡ್ಡಪ್ಪ ಅವರು ಕಸ ಗುಡಿಸ್ತಾಯಿದ್ರು ದೇವಸ್ಥಾನ ಸುತ್ತ ಎಲ್ಲ. 6 ಗಂಟೆಗೆಲ್ಲ ಬನ್ನಿ ನೀವು ಅಂತ ಹೇಳಿದರು.
ಕಸ ಗುಡಿಸ್ತಾ.
ನಾವು ಕರೆಕ್ಟಾಗಿ 5:45 6 ಗಂಟೆಗೆಲ್ಲ ಕರೆಕ್ಟಾಗಿ ದೇವಸ್ಥಾನದ ಹತ್ರನೇ ಇದ್ವಿ. ನಾವು ಅಲ್ಲೆಲ್ಲ ಹೋಗಿ ಎಲ್ಲ ಹೆಲ್ಪ್ ಮಾಡ್ತಾಯಿದ್ವಿ ಕಸ ಗುಡ್ಸೋಕ್ಕೆ.
ಪ್ರಿಯಾಂಕ್ ಅವರು ಇವಾಗ ಕಸ ಗುಡಿಸ್ತಾ ಇದ್ದಾರೆ.
ತಂಗಿ ವಿಡಿಯೋ ಮಾಡ್ತಾಯಿದ್ಲು, ಅವಳು ಹೇಳ್ತಾ ಇದ್ಲು, ನೋಡಿ ಇಲ್ಲಿ ಪ್ರಿಯಾಂಕ್ ಅವರು ಕಸ ಗುಡಿಸ್ತಾ ಇದ್ದಾರೆ, ನಾನು ಹಂಗೆ ಹಾಕ್ತೀನಿ ಅಂತ ಹೇಳಿ ಅವಳನ್ನು ಕೂಡ ರೇಗಿಸ್ತಾ ಇದ್ದೆ. ನಮ್ಮ ಲಡ್ಡು ಎಲ್ಲ ಫುಲ್ ಓಡಾಡ್ತಾ ಇರೋ ದೇವಸ್ಥಾನದಿಂದ ಫುಲ್ ಸುತ್ತ ಕಸ ಇತ್ತು, ಎಲ್ಲರೂ ಕೂಡ ಕಸ ಗುಡಿಸ್ತಾರೆ. ಇವ್ನು ಬಂದು ನನ್ನ ತಮ್ಮ ನನ್ನ ವೀಡಿಯೋ ಮಾಡಬೇಡ ಅಂತೇಳಿ ನನ್ನ ತಂಗಿಗೆ ಬೈತಾ ಇದ್ದ. ಅವಳು ಹಂಗೂ ವೀಡಿಯೋನ ಕ್ಯಾಪ್ಚರ್ ಮಾಡ್ತಾಯಿದ್ಲು.
Mummy phone.
ಮುಂದ ಮುಂದ ಎಲ್ಲ ತಗೋವೆ ಗೊತ್ತಾಯ್ತಾಯ್ತು. ಕೇಳಿ ಬಾವನ್ನ ದಾರಿಯ
ಈಗ ಎಲ್ಲಿಗೆ ಹೋದ್ರು ಈಗ?
ಮನೆಗೆ ಹೋದ್ರು, ನಾನೇನು ಕೇಳಿಲ್ಲ, ನನ್ಗೆ ಹೋದ್ರು.
ವಾಟ್ಸಪ್ಪಲ್ಲಿ ಲೊಕೇಶನ್ ಕಳಿಸ್ತೀನಿ ಹೋಗಿ. ಹೋಯ್ತಾರಲ್ಲ ಗೊತ್ತಾಯ್ತಾ?
ಬಂದಾರಲ್ಲ, ನೋಡ್ತಾ ಇದಾರ.
ತುಳಸಿ ಅವ್ರ ಅಮ್ಮನೂ ವಾಕಿಂಗ್ ಬಂದಿದ್ರು, ಅಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ರು.
ನೀನ್ ಯಾಕಪ್ಪ ಬರಂತ ಬಂದಿದೆ? ಜಾಗ ತೋರ್ಸ ಬರ್ಬೇಕಲ್ಲ.
ಇವರೆಲ್ಲ ಮುಂದೆ ಕುಂತಿದ್ರಲ್ಲ.
ತಾನಿ ಮಾಡಾಯ್ತು.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಎರಡು ಅಂದರೆ ಎರಡು ಮರಿನೂ ತಂದು ದೇವ್ರ ಮುಂದೆ ನಿಲ್ಲಿಸಿ ಅದಕ್ಕೆ ತೀರ್ಥ ಎರಚಿ ಅದು ಒದ್ರಾದ್ಮೇಲಿಂದ ಅದನ್ನು ಕಟ್ ಮಾಡ್ತಾರೆ ನಮ್ಮಲ್ಲಿ. ಸೊ ಅದಕ್ಕೆ ದೇವ್ರ ಮುಂದೆ ನಿಲ್ಲಿಸಿ ತೀರ್ಥ ಎಲ್ಲ ಎರಚಿದ್ರು ಎರಡಕ್ಕೂ. ಬಟ್ ಒಂದು ಮಾತ್ರ ಬೇಗನೆ ಒದರುತ್ತು, ಇನ್ನೊಂದು ಸ್ವಲ್ಪ ನಿಧಾನ ಮಾಡ್ತು. ಅದಾದಮೇಲೆ ಒಂದು 5 ನಿಮಿಷ ಕಾಯಿಸಿ ಆಮೇಲೆ ಅದು ಕೂಡ ಒದರುತ್ತು. ಅದ್ರದ್ದು ಕ್ಲಿಪ್ಪಿಂಗ್ಸ್ ನಾನು ತಗೊಳ್ಳಿಲ್ಲ, ನಾನೇನೋ ಬೇರೆ ಕಡೆ ಹೊರ್ಟೋದೆ. ಸೊ ಅದಕ್ಕೆ ನನ್ನ ತಂಗಿ ಎಷ್ಟು ಸ್ವಲ್ಪನೇ ಮಾತ್ರ ತೊಗೊಂಡಿತ್ತು ಅವಳು. ಅದಾದಮೇಲಿಂದ ಅದು ನೋಡ್ತಾಯಿದ್ರೆ ತುಂಬ ಬೇಜಾರಾಗ್ತಾಯಿತ್ತು ನನಗೆ, ಪಾಪ ಕಟ್ ಮಾಡಿಬಿಡ್ತಾರಲ್ಲ ಅದನ್ನು. ಅದು ಒಂದು ವಾರದಿಂದ ನಮ್ಮ ಮನೆಯಲ್ಲೇ ಇತ್ತು ಅದು. ಒಂದು ವಾರದಿಂದ ಇದ್ದು ಈಗ ಕಟ್ ಮಾಡಿಬಿಡ್ತಾರಲ್ಲ ಅಂತೆಲ್ಲ ಬೇಜಾರು ಮಾಡ್ಕೋತಾಯಿದ್ರು. ನಮ್ಮ ಜಸ್ವಿತ್ತು ಕೂಡ ಅದನ್ನು ಕಟ್ ಮಾಡಿಬಿಡ್ತೀರಾ ಇಲ್ಲ ಇದನ್ನು ಸಾಕೊಳ್ಳೋಣ ಬಸ್ ಅಂದರೆ ನಾವು ಅಪ್ಪನ ಹತ್ರ ಹೇಳ್ತಾ ಇದ್ನಂತೆ, ಇದನ್ನು ಸಾಕೊಳ್ಳೋಣ, ಕಟ್ ಮಾಡೋದು ಬೇಡ, ನಾವೇ ಮೇಯಿಸ್ಕೊಂಡು ಸಾಕೊಳ್ಳೋಣ ಅಂತ ಹೇಳ್ತಿದ್ನಂತೆ ಅಪ್ಪನ ಹತ್ರ. ಅದಕ್ಕೆ ಅಪ್ಪ ಅವ್ನಿಗೆ ಹೇಳ್ತಾರೆ, ಸ್ಕೂಲ್ಗೆ ಹೋಗ್ಬೇಡ, ಇದನ್ನೇ ಮೇಯಿಸ್ಕೊಂಡು ನಿಂತ್ಕೊ ನೀನು ಅಂತ ಹೇಳಿ ಅಪ್ಪ ಅವ್ನಿಗೆ ಹೇಳ್ತಿದ್ರಂತೆ. ಸೊ ಬೇಜಾರಾಗುತ್ತೆ ಕಟ್ ಮಾಡಿದ್ರೆ. ಸೊ ಅದು ಸ್ವಲ್ಪ ಹೊತ್ತು ಸತಾಯಿಸಿ ಆಮೇಲೆ ನಾವು ಏನು ಅಮ್ಮ ಕೈ ಮುಗಿದು ಏನಾಗಿದೆ ಎಂತಾಗಿದೆ ಅಂತ ಕೇಳಾದಮೇಲೆ ಅದು ಕೂಡ ಒದರುತ್ತು.
ಸಿಕ್ತಾ ನಮ್ ಸರ್ಲು.
ಏನ್ ಮಾಡೋದು? 27 ವಿಡಿಯೋ ಮಾಡ್ತಾನೆ.
ಏ, ಇದ್ ಮಾಡ್ಬೇಡ.
ಎಲ್ಲಿಗೆ ಆಗ್ತದ ಹೋಗಿ.
ಅಲ್ಲಿ ದೇವ್ರಿಗೆ ಎಡೆ ಇಡೋಕ್ಕೆ ಸುಟ್ಟ ಮಾಂಸ ಅಂತ ಕರೀತಾರೆ, ಅದನ್ನು ಸುಡ್ತಾಯಿದ್ರು ದೇವ್ರಿಗೆ ಕೊಡಬೇಕು ಅಂತ ಹೇಳಿ. ಇಲ್ಲಿ ನನ್ನ ತಮ್ಮ ಮತ್ತು ನಾನು, ನನ್ನ ಇನ್ನೊಬ್ಬ ತಮ್ಮ ಮೂರು ಜನನು ಬಾವಿಲಿ ನೀರಿದೆಯಾ ಅಂತ ನೋಡ್ತಾಯಿದ್ವಿ. ಅವ್ನು ಕೊಡು ವೀಡಿಯೋ ಮಾಡ್ಕೊತೀನಿ ಅಂತ ರೇಗಿಸ್ತಾ ಇದ್ದೆ ನಾನು. ಬಿಟ್ಕಿಟ್ಬಿಟ್ರೆ ಅಂದ್ಬಿಟ್ಟು ನಾನು ಕೊಡಲಿಲ್ಲ. ಸೊ ದೇವ್ರನ್ನ ತೊಳೆಯೋದಕ್ಕೋಸ್ಕರ ಅವರು ಬಾವಿಯಿಂದ ನೀರನ್ನ ತೊಗೊಂಡೋಗಿ ಗುಡ್ಡಪ್ಪ ಅವರು ತೊಳೆಯೋದ ಅಂತೇಳಿ ನೀರನ್ನ ಸೇದ್ತಾಯಿದ್ರು. ನಾನು ಸುಮಾರು ವರ್ಷನೇ ಆಗಿತ್ತು ಆ ಥರ ಬಾವಿಲಿ ನೀರು ಸೇದ್ ನೋಡಿ, ಸುಮ್ಮನೆ ನೋಡ್ತಾಯಿದ್ವಿ. ಅದಾದಮೇಲಿಂದ ಒಂದು ರೌಂಡ್ ಹೋಗೋಣ ಬನ್ನಿ ಅಂತೇಳಿ ಎಲ್ಲ ಒಂದು ರೌಂಡ್ ಸುತ್ತಕ್ಕೆ ಹೋದ್ವಿ ನಾವೆಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ.
ನಾಯಿ ನಾಯಿ ನೋಡಕ್ಕಲಿ.
ಹೋಗು ಮಾವ.
ನಂತ ಬಂದೆಯಾ?
ಮಲ್ಲಿಗೆ ಹೂವು.
ಹತ್ರಕ್ಕೆ ಹೋಗವಾ?
ನೋಡಂಗೆ ಯಾರು ಬಿಡ್ತಾರೆ ಅಲ್ಲಿ ಮುಳ್ಳಿಲ್ವರಿ.
ಏ ಹೋಗಕ್ಕಾಗಲ್ಲ ಜಸ್ವಿ.
ದಾರಿ ಅದ ಇಲ್ಲಿ. ಬನ್ನಿ ಹೋಗೋಣ.
ಏ ಏ ಬಲ್ಲಿನಿ.
ಎಷ್ಟು ಗಂಟೆಗ?
ಅಲ್ಲೇ.
ಕೈಲಿ ಅದಲ್ಲ.
ಏ ಇರೋ ಜಸ್ವಿತ್, ಹೇಳು ಹೇಳು. ಸುತ್ತ ಎಲ್ಲ ತೊಳೆದು ಕೊಟ್ಟರು. ನಾನು ಅದಕ್ಕೆ ರಂಗೋಲಿ ಹಾಕ್ಕೊಂಡು ಬರ್ತಾಯಿದ್ದೆ. ಅವ್ರು ಹೇಳಿದ್ರು ಗುಡ್ಡಪ್ಪ ಅವರು, ಯಾರಾದ್ರು ಒಬ್ಬರು ರಂಗೋಲಿ ಹಾಕ್ಕೊಡಿ ಅಂತೇಳಿ. ನಾನು ಫ್ರೀ ಆಗಿದ್ನಲ್ಲ ಅಂಥೇಳಿ ನಾನು ಬಂದೆ ರಂಗೋಲಿ ಹಾಕೋದಕ್ಕೆ. ಸ್ವಲ್ಪ ಚಿಕ್ಕದಾಗೆ ಬಿಟ್ಟೆ, ಏನು ಅಂಥ ದೊಡ್ಡ ರಂಗೋಲಿ ಏನು ಹಾಕಲಿಲ್ಲ. ಸುಮಾರು ಕಡೆ ಹಾಕಬೇಕಾಗಿತ್ತು. ಅಲ್ಲಿ ದೇವಸ್ಥಾನದ ಎಂಟ್ರೆನ್ಸಲ್ಲಿ ಹಾಕಬೇಕಾಗಿತ್ತು. ಅಲ್ಲಿ ಆಮೇಲೆ ತೊಟ್ಟಿ ಮರ ಅಂತಿದೆ, ಅದು ಅದೇ ಮೇನ್ ದೇವರು ಬಂದು ಅದಕ್ಕೆ ಅದ್ರ ಹತ್ರ ಹಾಕಬೇಕಾಗಿತ್ತು. ಅಲ್ಲೊಂದು ತ್ರಿಶೂಲ ಇತ್ತು, ಅಲ್ಲಿಗೆಲ್ಲ ಹಾಕಬೇಕಾಗಿತ್ತು. ಸೊ ನಾನು ಅಲ್ಲೆಲ್ಲ ಹಾಕ್ತಾಯಿದ್ದೆ.
ಈ ಲೋಟ ಸಾಕ.
ದೊಡ್ಡದಿಲ್ಲ ಲೋಟ.
ನೀರು ಕುಡಿಯೋ ಲೋಟ ಐತೆ, ಕೊಡಿ. ಅದ್ರಲ್ಲಿ ಎರಡು ಸತಿ ಕುಡಿದ್ರೆ ಕುಡಿಲಿ ಬೇಕಾರೆ. ಹೆಣ್ಮಗು ಟೀ ತತ್ತಾ ಇದೆ. ಯಾರು ಹೊಟ್ಟೆ ಹಸ್ತವ್ರು ಅಂತವ್ರು?
ಏನು? ಪ್ರಿಯಾಂಕಾ ಅವ್ರು ಇವಾಗ. ಆಂಟಿ, ನಿಮ್ಮ ಟೀ. ಮಾಡು ತಗೋ.
ನಾನು ಮಾಡಲ್ಲ, ನಾನು ಇದು ಮಾಡಬೇಕು. ಕೊಡಿ, ಏನಾರ ಇದ್ರ ಕಟ್ ಮಾಡ್ತೀನಿ.
ಏ, ಅಣ್ಣ ಅವ್ರ ಚಾಕಿ ಇಸ್ಕೊಬರಕ್ ಹೋಗಿ.
ಇರಿ ಇರಿ. ಅಯ್ಯೋ, ಅದು ಯಾರ್ದೋ ಫೋನ್ ಬಂದೈತಿ.
ಏಯ್, ಕಟ್ಟಾಯ್ತು. ಏ, ನೀನೇನಿ ಕಾನ್ಫರೆನ್ಸ್ ಆಗ್ತೆ?
ವರ್ಲ್ಡ್ ಕಪ್ ಕಾನ್ಫಿಡೆನ್ಸ್ ಕೊಡೋದ.
ಪಂಚಮೃತ ಆದಾಗ್ಲೇ ಕುಡಿ ಅಂತಿದ್ದ ಅವಾಗ್ಲೇ. ಇಲ್ಲಿ ನೈವೇದ್ಯ ಮಾಡೋದಕ್ಕೆ, ಅಂದರೆ ರಸಾಯನ ಮಾಡೋದಕ್ಕೆ ಅಮ್ಮ, ಚಿಕ್ಕಮ್ಮಂದಿರು ಎಲ್ಲರೂ ಹೆಲ್ಪ್ ಮಾಡ್ತಾರೆ. ನನ್ನ ತಮ್ಮ ಎಲ್ಲರೂ. ನಾನೇನೋ ಬೇರೆ ಕಡೆ ನಿಂತಿದ್ದೆ. ಸೊ ನನ್ನ ತಂಗಿ ವೀಡಿಯೋ ಮಾಡ್ಕೋತಾ ಇದ್ಲು. ಎಲ್ಲ ಪ್ರಸಾದ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಹಂಗೆ ಮಡ್ಲಕ್ಕಿನೂ ತುಂಬಿಟ್ಟಿದ್ರು ಅಮ್ಮ, ದೇವ್ರಿಗೆ ಕೊಡಬೇಕು ಅಂತ ಹೇಳಿ. ಅದನ್ನು ಕೂಡ ತುಂಬಿ ಎತ್ತಿಟ್ಕೊಂಡಿದ್ದಾರೆ, ಅದನ್ನು ಕೊಡಬೇಕು ಅಂತ.
ಏನಂದ್ರು?
ನಾನೇ ಹೊಡ್ದೆ, ಹಂಗೆ ಬರ್ತಾನೆ ನಾಯಿ.
ಉದಾ. ನಿಂತ್ಕೊಂಬ ಹಿಂಗೆ.
ಫೋನು ಹಾಕುಂತದ. ಬೇಡ ಬಿಡಿ.
ಹೊಡ್ಕತ್ತೆ ಮೇಲೆ ಬಿಡಿ.
ಈಗಲೇ ಹೊಡ್ಕೊಳ್ಳೋ ಚೆನ್ನಾಗಿ.
ಈ ಹಿಂಗೆ ಇರ್ತಕೊಂಡ್ ಬಿಡು.
ಹೊಡೆದ್ಬಿಟ್ಟು.
ಓಯ್.
ಫೋನೇ ನೋಡಿದಾಗ ಅದು. ಎದುರು ನಿಂತ್ಕೊಬಿಡ್ತು ಭಯಂಕರ ಸೈಡ್ಗೆ.
ಇದು ತೆಗಿ ಇದ್ರೊಳಗ.
ಹೊಸಿ ಚಿಕ್ಕ ತಕೋ.
ಗಂಡೆ ಎಲ್ಲ.
ನೋಡೋದು ಹೆಂಗ್ ನೋಡ್ತಾ ಇದೆ ನೋಡಲಿ. ಬಂದ್ರ?
ಅಲ್ಲಿ.
ಎಲ್ಲ ಒಬ್ಬೊಬ್ಬರಾಗಿ ನೆಂಟರೆಲ್ಲ ಬರ್ತಾಯಿದ್ರು. ನನ್ನ ತಂಗಿನೂ ಕೂಡ ಬಂದಳು. ಪಾಪು ಅವಳ ಹಸ್ಬೆಂಡು ಎಲ್ಲ ಕೂಡ ಒಟ್ಟಿಗೆ ಬಂದರು. ನಾವು ನೋಡ್ತಾ ಇದ್ವಿ. ಪಾಪು ಅದಕ್ಕೆ ನಮ್ಮ ಸೀರೆ ತಗೊಂಡಿದ್ಲು.
ಕಮ್ಮಿ
ಅವಳು ಅದೇ ಊರಿಗೆ ಆಗಿದ್ದು. ಅವಳು ಇವಾಗ ಸೀರೆ ತಗೊಂಡು ಅಡುಗೆ ಎಲ್ಲ ಆಗಿತ್ತು. ಸೊ
ಕಟ್ಬೇಕಾ ಕಟ್ತೀರಾ?
ಕರೆಂಟ್ ಹಾಕಿ ಬೇರೆ ಊರಿಂದ ಹೋಗಿ ಮಸಾಲೆ ಲೇಟ್ ಆಯಿತು.
ಫುಲ್ ನೋಡ್ತಾ ಇರ್ಬೋದು, ಎಲ್ಲ ಊಟಕ್ಕೆ ಕೂತ್ಕೊಂಡಿದ್ದಾರೆ. ನಮ್ಮ ಅಂದರೆ ಅಮ್ಮನ ಮನೆ ಫ್ಯಾಮಿಲಿಯವರು ಫುಲ್ ಊಟಕ್ಕೆ ಕೂತಿದ್ದಾರೆ.
ನನಗ್ ಬೇಕು ಮಗನೇ.
ನನ್ನ ತಂಗಿ ಫೋನ್ ಕೇಳ್ತಾ ಇದ್ಲು, ಕೊಡು ನಾನು ವೀಡಿಯೋ ಮಾಡ್ಕೋತೀನಿ ಅಂತ ಹೇಳಿ. ಅವಳು ಕೂಡ ಯೂಟ್ಯೂಬರ್ ಅಲ್ವಾ, ಸೊ ಅದಕ್ಕೆ ನಾನು ಕೊಡ್ತೀನಿ ತಡಿ ಅಂತೇಳಿ ನೋಡ್ತಾ ಇರ್ಬೋದು ಯಾವ್ಯಾವ ರೀತಿಯಾಗಿ ಅಡುಗೆ ಮಾಡಿಸಿದ್ರು ಅಂತ. ನನ್ನ ತಮ್ಮ ಬೈತಾ ಇದ್ದ, ಅವಾಗಲೇ ಮಾಡೋದು ಬಿಟ್ಟು ಈಗ ಮಾಡ್ಕೋತಾ ಇದೆಯಲ್ಲ ಅಂತ.
ತಗೊಳ್ಳಿಲ್ಲ, ಅಲ್ಲಿ ಬಡಿಸ್ಬೇಕಾದ್ರೆ ತಗತೀನಿ ಬಿಡು.
ನಾನೇನು ಅಷ್ಟೇನು ವೀಡಿಯೋ ಅಷ್ಟಾಗಿ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಎಷ್ಟು ಬೇಕಷ್ಟು ಮಾಡ್ಕೊಂಡೆ. ಈಗ ಎಲ್ರದ್ದು ವೀಡಿಯೋ ಮಾಡ್ಕೋತಾ ಇದ್ದೆ, ಮಾಡ್ಕೋಬೇಡ ವೀಡಿಯೋ ಅಂತ ಹೇಳ್ತಾಯಿದ್ರು.
ಝೂಮ್ ಝೂಮ್ ಝೂಮ್, ಅದಕ್ಕೆ ಝೂಮ್ ಹಾಕಿದೀನಿ.
ಸೊ ಅದಕ್ಕೆ ಅವರೆಲ್ಲ ಒಂದೊಂದು ಕ್ಲಿಪ್ಸ್ ತೊಗೊಂಡೆ.
ತಗೊಳ್ಳೆ ಅಯ್ಯಪ್ಪ.
ನನ್ನ ತಂಗಿ ಫೋನ್ನ ಈಸ್ಕೊಂಡ್ಲು ಅವಳೇ, ಕೊಡು ನಾನೇ ಮಾಡ್ಕೋತೀನಿ ಅಂತ ಹೇಳಿ.
ಅಪ್ಪಾಜಿ.
ನಮ್ಮ ಚಿಕ್ಕಪ್ಪನೂ ಕೂಡ ಬಡಿಸ್ತಾಯಿದ್ರು, ಅವ್ರನ್ನೂ ಕೂಡ ತೋರಿಸ್ತಾ ಇದ್ದೆ ನಾನು. ಅದಾದ ನಂತರ ಅವಳು ವೀಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಊಟ ಬಡಿಸ್ತಿರೋದೆಲ್ಲ ಅವಳೇ ಮಾಡ್ಕೊಂಡಿರೋದು, ಅವಳೇ ಮಾಡಿಕೊಂಡು
ಒಂದ್ ವಾರ ಆಮೇಲೆ ಹಾಕ್ತದೆ ಬಿಡು. ಅವಳು
ಯಾಕೋ ಆಗ್ತಾ ಇದ್ದೀನಿ ನಾನು.
ಅದನ್ನೇ ಹಾಕ್ತಾಯಿದ್ದಾಳೆ. ಅವಳು ಕೂಡ ಹಾಕೋಣ ಅಂತ ಮಾಡ್ಕೊಂಡಿದ್ಲು.
ನಾನು ಸ್ವಲ್ಪ ಜಾಸ್ತಿನೇ ಆಯ್ತು, ತಿನ್ನಲ್ಲ ನಾನು.
ಹಾಕ್ಸ್ಕೋದಲ್ವ.
ಕೀರ್ತಿರಾಜ್. ನಿಶ್ಚಿತ್. ಮುನ್ನ, ಇಲ್ಲಿ ನೋಡು. ಮುನ್ನ ಮುನ್ನ ಮುನ್ನ, ಇಲ್ಲಿ ನೋಡು. ಮುನ್ನ ಮುನ್ನ ಮುನ್ನ, ಇಲ್ಲಿ.
ತಗ ತಗೋ, ಯಾವ್ದು ಬೇಕಾ ತಗೋ ನೀನು. ಕುಡಿಯಾ ಇದು ಬೇಕಾ? ಬೇಡ.
ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು ಮುನ್ನ.
ಪಾಪು ಎಲ್ಲಿ ಪಾಪು ಎಲ್ಲಿ ಅಂತ ತಡ್ತಾರಲ್ಲ.
ನಿಶು.
ಅಲ್ಲೇ ನಮ್ಮ ಅಣ್ಣ.
ಸೊ ಲಾಸ್ಟಲ್ಲಿ ನಾವೆಲ್ಲ ಕೂತ್ಕೊಂಡ್ವಿ. ನಾನು ಲಾಸ್ಟಲ್ಲಿ ಊಟ ಮಾಡಿದ್ದು, ಎಲ್ಲ ಲಾಸ್ಟಲ್ಲಿ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ನಾವು ಮನೆಗೆ ಹೋಗೋ ತನಕನೇ ಆಗೋಗಿತ್ತು, 5, 5:30. ಸೊ ಇಲ್ಲಿಗೆ ಇದನ್ನು ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.